ಈ ಒಂದು ತರಗತಿಯಲ್ಲಿ ಕೈವಾರ ನಾರಾಯಣಪ್ಪ ಅವರು ರಚಿಸಿರುವ ಈ ದೇಹದೊಳಗಿದ್ದ ವಿಷಯ ಕಳೆಯಬೇಕು ಎಂಬ ತತ್ವಪದದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೆ ಮೊದಲು ತತ್ವಪದಕಾರರಾದ ಕೈವಾರ ನಾರಾಯಣಪ್ಪ ಅಥವಾ ಕೈವಾರ ತಾತಯ್ಯ ಅವರ ಪರಿಚಯವನ್ನು ನೋಡೋಣ. ಕೈವಾರ ನಾರಾಯಣಪ್ಪ ಅಥವಾ ಕೈವಾರ ತಾತಯ್ಯ 18ನೇ ಶತಮಾನದ ಮಹಾನ್ ಸಂತ, ಕವಿ, ಕಾಲಜ್ಞಾನಿ, ತತ್ವಪದಕಾರರಾದಂತಹ ಕೈವಾರ ನಾರಾಯಣಪ್ಪ ಅಥವಾ ಕೈವಾರ ತಾತಯ್ಯ ಅವರು ಕ್ರಿಸ್ತ ಶಕ 1726ರಲ್ಲಿ ಜನಿಸಿದರು. ಇವರ ಸ್ಥಳ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೈವಾರ. ಇವರ ತಂದೆ ಕೊಂಡಪ್ಪ, ಇವರ ತಾಯಿ ಮುದ್ದಮ್ಮ, ಇವರ ಪತ್ನಿ ಮುನಿಯಮ್ಮ. ಇವರ ಮಕ್ಕಳು ಮುದ್ದಮ್ಮ, ಪೆದ್ದಕೊಂಡಪ್ಪ, ಚಿಕ್ಕಕೊಂಡಪ್ಪ. ಇವರ ಕೃತಿಗಳು ತತ್ವಕೀರ್ತನೆಗಳು, ಶ್ರೀಕೃಷ್ಣ ಚರಿತ ತತ್ವಾಮೃತ ಯೋಗಸಾರಮು, ಆತ್ಮಬೋಧಾಮೃತ ವಚನಮುಲು, ಅಮರ ನಾರಾಯಣ ಶತಕಗಳು, ವೇದಾಂತ ಸಾರಾವಳಿ, ಕಾಲಜ್ಞಾನ ಭವಿಷ್ಯವಾಣಿ. 110 ವರ್ಷಗಳ ಕಾಲ ತುಂಬು ಜೀವನ ನಡೆಸಿದ ಕೈವಾರ ತಾತಯ್ಯರವರು ಕ್ರಿಸ್ತ ಶಕ 1836ರಲ್ಲಿ ಸಜೀವ ಸಮಾಧಿಯೊಂದಿಗೆ ಇಹಲೋಕ ತ್ಯಜಿಸಿದರು. ಪದ್ಯವನ್ನು ಒಂದು ಬಾರಿ ಓದುತ್ತೇನೆ, ತದನಂತರ ಪದ್ಯದ ಸಂಪೂರ್ಣ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಪದ್ಯ: ಈ ದೇಹದೊಳಗಿದ್ದ ವಿಷಯ ಕಳೆಯಬೇಕು. ತತ್ವಪದಕಾರ ಕೈವಾರ ನಾರಾಯಣಪ್ಪ. ಈ ದೇಹದೊಳಗಿದ್ದ ವಿಷಯ ಕಳೆಯಬೇಕು, ವಿಷ ಕಳೆದು ಸುಜ್ಞಾನ ಪಥದಲ್ಲಿರು ಮನವೇ. ಮಾತಾಪಿತರುಗಳೆಂಬ ಪ್ರೀತಿಯ ಬಿಡಬೇಕು, ಮನ್ಮಥನ ಬಾಣಗಳಿಗಂಜದಿರಬೇಕು, ಅಜ್ಞಾನ ಜನರ ದುಸ್ಸಂಗವನ್ನು ಬಿಡಬೇಕು, ಆತ್ಮಾರ್ಥವನ್ನು ತಿಳಿದು ಹರಿಯ ನೆನೆ ಮನವೇ. 3 5 6 8 ಮೂರ್ಖರನ್ನು ಬಿಡಬೇಕು, ಸತಿ ಸುತರ ಹಿತಬಂಧು ಜನರ ಬಿಡಬೇಕು, ಜಾತಿ ಭೇದವ ಮಾಡೋ ಪಾತಕರ ಬಿಡಬೇಕು, ಅನುದಿನ ಗುರು ಧ್ಯಾನವ ಮಾಡುತ್ತಿರು ಮನವೇ. ನಡೆ ನುಡಿಗೆ ನರಹರಿಯ ನಾಮ ಜಪಿಸಲಿಬೇಕು, ಜಾತಿ ಜನ್ಮಗಳೊಂದು ಸಮಕೂಡಬೇಕು, ಕೈವಾರಾಧಿಪನ ದಾಸದಾಸನಾಗಿರಬೇಕು, ಅಮರ ನಾರಾಯಣ ಸ್ವಾಮಿಯ ಭಜಿಸೋ ಮನವೇ.
ಪದ್ಯದ ಸಂಪೂರ್ಣ ಸಾರಾಂಶವನ್ನು ತಿಳಿದುಕೊಳ್ಳೋಣ. ತತ್ವಪದಕಾರರಾದ ಕೈವಾರ ನಾರಾಯಣಪ್ಪ ಅವರು ಮನುಷ್ಯರು ನಡೆಯಬೇಕಾದ ಒಳ್ಳೆಯ ದಾರಿಯನ್ನು ಹಲವಾರು ಸಲಹೆಗಳನ್ನು ನೀಡುವುದರ ಮೂಲಕ ಈ ತತ್ವಪದದಲ್ಲಿ ತಿಳಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ಆ ಮೂಲಕ ಸಮಾಜವನ್ನು ತಿದ್ದುವ, ಸರಿ ದಾರಿಯೆಡೆಗೆ ನಡೆಸುವ ಆಶಯವನ್ನು ಕೂಡ ಇವರು ವ್ಯಕ್ತಪಡಿಸಿದ್ದಾರೆ. ಮೊದಲಿಗೆ ಮನುಷ್ಯರು ತಮ್ಮ ದೇಹದೊಳಗಿರುವ ವಿಷಯಾಸಕ್ತಿಗಳಿಂದ ಹೊರಬಂದು ತಮ್ಮ ಮನಸ್ಸಿನಲ್ಲಿರುವ ವಿಷವನ್ನೆಲ್ಲ ಕಳೆದು ಒಳ್ಳೆಯ ಹಾದಿಯಲ್ಲಿ ನಡೆಯಬೇಕು ಅನ್ನುತ್ತಾರೆ. ಹೀಗೆ ಒಳ್ಳೆಯ ದಾರಿಯಲ್ಲಿ ನಡೆಯುವುದಕ್ಕೆ ಏನೆಲ್ಲವನ್ನು ಮಾಡಬೇಕೆಂಬ ಸಲಹೆಗಳನ್ನು ಕೂಡ ಇವರೇ ನೀಡುತ್ತಾರೆ. ಇವರ ಪ್ರಕಾರ ತಂದೆ ತಾಯಿಗಳ ಬಗ್ಗೆ ಅಪಾರವಾದ ಪ್ರೀತಿಯನ್ನು ಹೊಂದಿರಬಾರದು. ದೇಹಕ್ಕೆ ಮನ್ಮಥನ ಬಾಣಗಳಂತೆ ಕಾಡುವ ಕಾಮದ ಭಾವನೆಗಳಿಗೆ ಹೆದರಿ ಅವುಗಳಿಗೆ ದಾಸರಾಗದೆ ಅವುಗಳನ್ನು ಮೀರಿ ನಿಲ್ಲುವಂತಿರಬೇಕು. ಜ್ಞಾನವಂತರಲ್ಲದ ಜನರ ಸಹವಾಸವನ್ನು ಮಾಡಬಾರದು. ಕೆಟ್ಟವರ ಸಂಘವನ್ನು ಬಿಟ್ಟು ಆತ್ಮವು ಬದುಕುತ್ತಿರುವ ಕಾರಣವನ್ನು ತಿಳಿದುಕೊಂಡು ಹರಿಯ ನಾಮ ಸ್ಮರಣೆಯನ್ನು ಮಾಡುತ್ತಾ ಬದುಕು ಮಾಡಬೇಕು ಎನ್ನುತ್ತಾರೆ. ಅಲ್ಲದೆ ಪ್ರತಿಯೊಬ್ಬ ಪುರುಷನಿಗೂ ಮಾಯೆಯಾಗಿ ಕಾಡುವಂತಹ ಹೆಣ್ಣು ಹೊನ್ನು ಮಣ್ಣುಗಳೆಂಬ ಮೂರ್ಖತೆಯನ್ನು ಮೀರಿ ನಿಲ್ಲಬೇಕು. ಪಂಚೇಂದ್ರಿಯಗಳಾದ ಕಣ್ಣು, ಕಿವಿ, ನಾಲಿಗೆ, ಮೂಗು ಮತ್ತು ಚರ್ಮ ಇವುಗಳನ್ನು ತಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಂಡಿರಬೇಕು. ಹಾಗೆ ಮನುಷ್ಯನ ಮಾನಸಿಕ ಶಾಂತಿಯನ್ನು ಹಾಳು ಮಾಡುವಂತಹ ಅರಿಷಡ್ವರ್ಗಗಳಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ತು ಮಾತ್ಸರ್ಯಗಳಿಂದ ಹೊರಬರಬೇಕು ಎನ್ನುತ್ತಾರೆ. ಅಲ್ಲದೆ 8 ವಿಧದ ಭೋಗಗಳಾದ ಅನ್ನ, ಉದಕ, ತಾಂಬೂಲ, ಪುಷ್ಪ, ಚಂದನ, ವಸ್ತ್ರ, ಶಯ್ಯ, ಅಲಂಕಾರ ಇವುಗಳ ಭೋಗವನ್ನು ತ್ಯಜಿಸಬೇಕು ಎನ್ನುತ್ತಾರೆ. ಈ ಪಂಚೇಂದ್ರಿಯಗಳು, ಅರಿಷಡ್ವರ್ಗಗಳು, 8 ವಿಧದ ಭೋಗಗಳೆಲ್ಲವೂ ಮೂರ್ಖತ್ವದ ಅನುಕರಣೆಯಂತೆ ಗೋಚರವಾಗುವುದರಿಂದ ಅವುಗಳನ್ನು ಮೀರಿ ಹೊರಬರಬೇಕು ಎನ್ನುತ್ತಾರೆ ಕೈವಾರ ನಾರಾಯಣಪ್ಪ. ಕುಟುಂಬವೂ ಕೂಡ ಬಂಧನದ ದಾರಿಯಾಗಿರುವುದರಿಂದ ಒಳ್ಳೆಯ ಮಾರ್ಗದಲ್ಲಿ ಚಲಿಸುವಾಗ ಹೆಂಡತಿ, ಮಕ್ಕಳೆಂಬ ಕೌಟುಂಬಿಕ ಬಂಧನಗಳಿಂದ ಬಿಡಿಸಿಕೊಳ್ಳಬೇಕು.
ಹತ್ತಿರದ ಹಿತೈಷಿಗಳ ಸಂಬಂಧವನ್ನು ಬಿಟ್ಟು ಮನಸ್ಸನ್ನು ಏಕಾಗ್ರತೆಯಿಂದ ಬಂಧಗಳಿಂದ ಮುಕ್ತಗೊಳಿಸಿಟ್ಟುಕೊಳ್ಳಬೇಕು ಎನ್ನುತ್ತಾರೆ. ಜಾತಿ ಭೇದವನ್ನು ಮಾಡುವಂತಹ ಜನರ ಬಗ್ಗೆ ಇವರಿಗೆ ಅಸಮಾಧಾನವಿದೆ. ಆದ್ದರಿಂದ ಜಾತಿ ಭೇದವನ್ನು ಮಾಡುವವರನ್ನು ಪಾತಕರೆಂದು ಕರೆದು ಅಂತಹವರ ಸಹವಾಸವನ್ನು ಕೂಡ ಮಾಡಬಾರದು ಎನ್ನುತ್ತಾರೆ ಕೈವಾರ ತಾತಯ್ಯ. ಹಾಗಾದರೆ ಇವೆಲ್ಲವನ್ನು ಬಿಟ್ಟ ನಂತರದಲ್ಲಿ ಮನುಷ್ಯರು ಹೇಗೆ ಬದುಕುತ್ತಾ ಹೋಗಬೇಕು ಎಂಬುದನ್ನು ಕೂಡ ತಿಳಿಸುತ್ತಾರೆ. ದಿನನಿತ್ಯವೂ ಗುರುಗಳ ಧ್ಯಾನವನ್ನು ಮಾಡುತ್ತಾ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡಿರಬೇಕು. ಪ್ರತಿಯೊಂದು ನಡೆಯಲ್ಲೂ ನುಡಿಯಲ್ಲೂ ನರಹರಿಯ ಹೆಸರನ್ನು ಜಪಿಸುತ್ತಿರಬೇಕು. ಜಾತಿ ಯಾವುದೇ ಆಗಿರಲಿ, ಜನ್ಮಾಂತರಿಗಳೇ ಆಗಿರಲಿ, ಎಲ್ಲವೂ ಒಂದೇ ಎಂಬಂತೆ ಭಾವಿಸಿ ಬದುಕಬೇಕು. ಅಲ್ಲದೆ ದೈವವಾದ ಕೈವಾರಾಧಿಪನ ಸೇವೆಯಲ್ಲಿ ಸದಾ ನಿರತರಾದ ಮನಸ್ಸು ಅಮರನಾರಾಯಣ ಸ್ವಾಮಿಯನ್ನು ಸದಾ ಭಜಿಸುತ್ತಿರಬೇಕು. ಇದೇ ಸುಲಭದ ದಾರಿ ಎನ್ನುತ್ತಾರೆ ಕೈವಾರ ನಾರಾಯಣಪ್ಪ. ಒಟ್ಟಾರೆಯಾಗಿ ಮನುಷ್ಯರಾದವರು ದೇಹದೊಳಗಿರುವ ವಿಷಯಾಸಕ್ತಿಗಳನ್ನು ಮೀರಿ ಒಳ್ಳೆಯ ದಾರಿಯಲ್ಲಿ ಅವರ ಮನಸ್ಸನ್ನು ಹೇಗೆ ಕೊಂಡೊಯ್ಯಬೇಕು ಎಂಬುದನ್ನು ಕೈವಾರ ತಾತಯ್ಯ ಅವರು ತಮ್ಮ ತತ್ವಪದಗಳಲ್ಲಿ ತಿಳಿಸಿದ್ದಾರೆ. ಅಲ್ಲದೆ ಹೆಣ್ಣು, ಹೊನ್ನು, ಮಣ್ಣು, ಪಂಚೇಂದ್ರಿಯಗಳು, ಅರಿಷಡ್ವರ್ಗಗಳು, 8 ವಿಧದ ಭೋಗಗಳು ಇವೆಲ್ಲವನ್ನು ಬಿಟ್ಟು ಗುರು ಧ್ಯಾನವನ್ನು ಮಾಡುತ್ತಾ ನರಹರಿಯ ನಾಮವನ್ನು ಜಪಿಸುವುದರ ಮೂಲಕ ಉತ್ತಮ ಹಾದಿಯಲ್ಲಿ ಮನುಷ್ಯರು ಹೇಗೆ ಸಾಗಿ ಬದುಕನ್ನು ಪರಿಪೂರ್ಣಗೊಳಿಸಿಕೊಳ್ಳಬೇಕೆಂಬುದರ ವಿವರಣೆಯನ್ನು ಕೈವಾರ ತಾತಯ್ಯ ಅವರ ತತ್ವಪದವು ತಿಳಿಸುತ್ತದೆ.